ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕಲಿಕೆ ಕ್ಲಾಸಲ್ಲಿ ಪಾವರ್ಗದ ಎರಡನೇ ಅಕ್ಷರ ಫ ಗುಣಿತಾಕ್ಷರಗಳಿಂದಾದ ಪದಗಳನ್ನು ನೋಡೋಣ. ಮಾಮೂಲಿ ಪಾ ಬರೆದಂಗೆ ಬರಿತೀವಿ, ಕೆಳಗಡೆ ಇದು ಒಕ್ಲಾಸು ಅಂತ ಹೇಳ್ತೀವಿ, ಅದು ಕೊಡಬೇಕು. ಸೊ ಪಾ ತಲಕಟ್ಟು ಪ ಅಂತಾಗುತ್ತೆ. ಅದಕ್ಕೆ ಪಾ ತಲಕಟ್ಟು ಪ, ಲಾ ಗುಡಿಸು ಲಿ, ತಾ ದೀರ್ಘ ತಾ, ತಾಗೆ ಒಂದು ಸೊನ್ನೆ ತಾಂ, ಶ, ಫಲಿತಾಂಶ ಅಂತ ಒಂದು ಪದ. ನೆಕ್ಸ್ಟ್ ಫಾ ಕಿಳಿ ಅಥವಾ ಫಾ ದೀರ್ಘ ಅಥವಾ ಪಾ ತಲಕಟ್ಟಿನ ದೀರ್ಘ ಹೆಂಗೆ ಬೇಕಾದ್ರೆ ಹೇಳ್ಬೋದು. ಅದಕ್ಕೆ ಪಾ ತಲಕಟ್ಟಿನ ದೀರ್ಘ ಫಾ ಮಾನ ಹೀಗೆ ಬರೆದು ಇಮ್ ಮಾಡಿಬಿಡೋಣ. ಆಮೇಲೆ ಅರ್ಕ ಒತ್ಕೊಡೋಣ, ಫಾರ್ಮ್ ಅಂತ ಆಗುತ್ತೆ. ಫಾರ್ಮ್ ಹೌಸ್. ಹಾಗೆ ಅಥವಾ ಹೌ ಸಾನ ಎಸ್ ಬರೆಯೋಣ, ಅಂದರೆ ಹಿಸ್ ಮಾಡಿಬಿಡೋಣ. ಫಾರ್ಮ್ ಹೌಸ್ ಅಂತ ಒಂದು ಪದ. ಈ ಅಕ್ಷರಕ್ಕೆ ನಾನು ಆದಷ್ಟು ಆಂಗ್ಲ ಪದಗಳನ್ನು ಬರಿತಾ ಹೋಗ್ತೀನಿ. ಅಂದರೆ ಆಂಗ್ಲ ಭಾಷೆಯಲ್ಲಿರುವಂಥ ಪದವನ್ನು ಕನ್ನಡದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡೋಣ. ಸ್ವಲ್ಪ ಚೇಂಜ್ ಆಫ್ ವರ್ಡ್ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಫಾ ಗುಡಿಸು ಫಿ, ಫೀಗೆ ಫಾ ಗುಡಿಸು ಫೀ, ಸಾ ಬರೆದು ಎಸ್ ಹಾಕೋಣ, ಫೀಸ್ ಅಂತ ಆಗುತ್ತೆ. ಅಥವಾ ಫಾ ಗುಡಿಸು ದೀರ್ಘ ಫೀ, ಡಾ ಬರೆದ್ಬಿಟ್ಟು ಅದನ್ನು ಇಡ್, ಅದಕ್ಕೆ ಸಾವತ್ತು ಫಿಡ್ಸ್ ಅಂತನಾದರೂ ಬರಿಬೋದು. ಅಥವಾ ಫಾ ಗುಡಿಸು ಫೀ, ಲಾನ ಇಲ್ ಮಾಡಿ ಮಾವತ್ತು ಕೊಡೋಣ, ಫಿಲ್ಮ್ ಅಂತ ಆಗುತ್ತೆ. ಸೊ ಫೀಸ್, ಫಿಟ್ಸ್, ಫಿಲ್ಮ್ ಅಂತ ಚಿಕ್ಕ ಚಿಕ್ಕದಾಗಿ ಮೂರು ಪದ ಬರೆದಿದ್ದೀವಿ. ಆದರೆ ಇಲ್ಲಿ ಒತ್ತಕ್ಷರಗಳು ಮತ್ತು ಪ್ರೊನೌನ್ಸಿಯೇಷನ್ನು ಚೇಂಜ್ ಆಗಿದೆ. ಅಂದರೆ ಇದು ಡಾನ ಇಡ್ ಮಾಡಿ ಅದಕ್ಕೆ ಸಾವತ್ತು ಕೊಟ್ಟಿದ್ದೀವಿ, ಫಿಡ್ಸ್ ಅಂತ ಆಗುತ್ತೆ. ಇದು ಲಾನ ಇಲ್ ಬರೆದು ಅದಕ್ಕೆ ಮಾವತ್ತು ಕೊಡ್ತೀವಿ, ಫಿಲ್ಮ್ ಅಂತ ಆಗುತ್ತೆ. ನೆಕ್ಸ್ಟ್ ಫಾ ಗುಡಿಸನ್ ದೀರ್ಘ ಫೀ ಅಂತ ಆಗುತ್ತೆ. ಅದಕ್ಕೆ ಫಾ ಗುಡಿಸನ್ ದೀರ್ಘ ಫೀ, ಡಾನ ಇಡ್ ಬರ್ತೀನಿ, ಅಂದರೆ ಹೀಗೆ ಹಾಕಿದ್ರೆ ಇಡ್ಡಾಗುತ್ತೆ, ಅದಕ್ಕೆ ಸಾವತ್ತು ಫೀಡ್ಸ್ ಅಂತ ಆಗುತ್ತೆ. ಫಿಟ್ಸ್, ಫೀಡ್ಸ್, ಇದು ಫಿಟ್ಸ್ ಅಂತ ಒಂದು ಕಾಯಿಲೆ, ಇದು ಹೆಸರು. ಇದು ಫೀಡ್ಸ್ ಅಂತ ಅಂದರೆ ಪಶುಗಳಿಗೆ ಹಾಕುವಂತಹ ಆಹಾರನ ಫೀಡ್ಸ್ ಅಂತ ಹೇಳ್ತಾರೆ, ತಿನಿಸು ಅಂತ ಹೇಳ್ತೀವಿ ಕನ್ನಡದಲ್ಲಿ. ಅದು ಫೀಡ್ಸ್ ಅಥವಾ ಫೀ ಜಾ ಕೊಂಬು ಜು, ಫೀಜು ಅಂತನಾದರೂ ಒಂದು ಪದನ ಮಾಡ್ಕೊಬೋದು. ನೆಕ್ಸ್ಟ್ ಫಾಗೆ ಕೊಂಬು ಕೊಡೋಣ, ಫು ಆಗುತ್ತೆ. ಫಾ ಕೊಂಬು ಫು, ಅದೇ ಥರನೇ ಅಂದರೆ ಡನ ಡಾನ ಇಡ್ ಮಾಡಿ ಅದಕ್ಕೆ ಸಾವತ್ತು ಕೊಡೋಣ, ಫುಡ್ಸ್ ಅಂತ ಆಗುತ್ತೆ. ಅಥವಾ ಫಾ ಕೊಂಬು ಫು, ಟಾನ ಅರ್ಧಾಕ್ಷರ ಮಾಡ್ತೀನಿ, ಫುಟ್ ಆಗುತ್ತೆ. ಪಾ ದೀರ್ಘ ಬಾ, ಲಾನ ಎಲ್ ಮಾಡಿಬಿಡೋಣ, ಬಾಲ್, ಫುಟ್ಬಾಲ್ ಅಂತ ಒಂದು ಪದ ಆಗುತ್ತೆ. ನೆಕ್ಸ್ಟ್ ಫಾ ಬರೆದ್ಬಿಟ್ಟು ಹೊಟ್ರಸಲಿ ಅಂದರೆ ಪ ಫ ಪಿ ಫಿ ಫು ಫೂ ಬರೆಯೋಣ. ಆ ನಂತರ ಒಟ್ರಸಲಿ ಬರುತ್ತೆ. ಪಾಕೊಂಬು ಫು, ಪಾಕೊಂಬು ಕಿಳಿ ಫೂ ಅಂತ ಆಗುತ್ತೆ. ಅದಕ್ಕೆ ಪಾಕೊಂಬು ಕಿಳಿ ಫೂ ಟ ಅದನ್ನು ಇಟ್ಟು ಮಾಡೋಣ. ಫೂಟ್ ವಾ ಏತ್ವಾ ವೇ ಎರ್ ಬರೆದು ಅದಕ್ಕೆ ಸಾವತ್ತು ಕೊಡೋಣ, ಫೂಟ್ವೇರ್ಸ್ ಅಂತ ಒಂದು ಪದ ಆಗುತ್ತೆ. ನೆಕ್ಸ್ಟ್ ಫಾಗೆ ಒಟ್ರಸಲಿ ಫ್ರು, ಫ್ರೂಗೆ ಫಾಗೆ ಒಟ್ರಸಲಿ ಫ್ರೂ, ಕ ಏತ್ವ ಕೊಂಬು ಕಿಲಿ ದೀರ್ಘ ಕೋ ಆಗತ್ತೆ, ಕೋಗೆ ಟಾವತ್ತು ಕೊಡೋಣ, ಫ್ರುಕ್ಟೋ ಸಾನ ಎಸ್ ಮಾಡಿಬಿಡೋಣ, ಫ್ರುಕ್ಟೋಸ್ ಅಂತ ಒಂದು ಪದ ರಚನೆ ಆಗುತ್ತೆ. ಫಾ ಕೊಟ್ಟರು ಸುಲಿ ಫ್ರೂ, ಕಾ ಏತ್ವ ಕೊಂಬು ಕಿಲಿ ದೀರ್ಘ ಕೋ ಆಗುತ್ತೆ, ಅದಕ್ಕೆ ಟಾವತ್ತು ಫ್ರುಕ್ಟೋ ಸಾನ ಎಸ್ ಬರೆದಿದ್ದೀವಿ, ಅಂದರೆ ಫ್ರುಕ್ಟೋಸ್ ಅಂತ ಆಗುತ್ತೆ. ನೆಕ್ಸ್ಟ್ ಫ್ರೂ ಆದ ನಂತರ ಫೇ, ಫೇಗೆ ಫಾಕೆ ಅಥವಾ ಫೇ ಸಾನ ಎಸ್ ಮಾಡ್ತೀನಿ, ಟಾವತ್ತು ಕೊಡ್ತೀನಿ, ಫೆಸ್ಟ್ ಅಂತ ಒಂದು ಪದ.
ಫೆಸ್ಟ್ ಅಂತ. ನೆಕ್ಸ್ಟ್ ಅಥವಾ ಫೆಸ್ಟಿವಲ್ ಅಂತನಾದರೂ ಬರೀಬೋದು. ಈಗ ಜಸ್ಟ್ ಫೆಸ್ಟ್ ಅಂತ ಬರೆಯೋಣ. ನೆಕ್ಸ್ಟ್ ಫಾಗೆ ಏತ್ವ ದೀರ್ಘ ಫೇ ಅಂತ ಆಗುತ್ತೆ. ಫಾಗೆ ಏತ್ವ ದೀರ್ಘ ಫೇ ಮ ಸಾ ಬರೆದು ಅರ್ಧ ಮಾಡೋಣ. ಅಂದರೆ ಪ್ರೊನೌನ್ಸಿಯೇಷನ್ ಅರ್ಧ ಬರಬೇಕು ಅಂದರೆ ಹಿಂಗೆ ಕೊಡ್ತೀವಿ, ಫೇಮಸ್ ಅಂತ ಒಂದು ಪದನ ರಚಿಸಿ ನೋಡೋಣ. ನೆಕ್ಸ್ಟ್ ಫಾಗೆ ಐತ್ವ ಅಂದರೆ ಫಾಗೆ ಐತ್ವ ಕೊಟ್ಟು ಕೆಳಗಡೆ ಇದು ಐತ್ವ ಅಂತ ಹೇಳ್ತಾರೆ. ಫೈ, ಅದಕ್ಕೆ ಫಾಗೆ ಐತ್ವ ಫೈ ಲಾ, ಅದನ್ನು ಎಲ್ಲಿ ಮಾಡ್ತೀನಿ, ಕೆಳಗಡೆ ಎಸ್ ಕೊಡ್ತೀನಿ, ಫೈಲ್ಸ್ ಅಂತ ಒಂದು ಪದನ ರಚಿಸ್ಕೊಳ್ಳೋಣ. ನೆಕ್ಸ್ಟ್ ಫ ಏತ್ವ ಕೊಂಬುಕಿಲಿ ಫೋ ಆಗುತ್ತೆ. ಫ ಏತ್ವ ಕೊಂಬುಕಿಲಿ ಫೋ, ನಾಗುಡು ಸುನ್ನಿ, ಕಾನ ಇಕ್ ಮಾಡಿ ಕೆಳಗಡೆ ಸಾವತ್ತು ಕೊಡ್ತೀನಿ, ಫೋನಿಕ್ಸ್ ಅಂತ ಒಂದು ಪದ. ನೆಕ್ಸ್ಟ್ ಫ ಏತ್ವ ಕೊಂಬುಕಿಲಿ ದೀರ್ಘ ಫೋ ಅಂತ ಆಗುತ್ತೆ. ಅದಕ್ಕೆ ಫ ಏತ್ವ ಕೊಂಬುಕಿಲಿ ದೀರ್ಘ ಫೋ, ಟ ಏತ್ವ ಕೊಂಬುಕಿಲಿ ದೀರ್ಘ ಟೋ ಫೋಟೋ, ಗ ಳ ಕೊಂಬು ಳು ಫೋಟೋಗಳು ಅಂತ ಒಂದು ಪದ ರಚನೆ. ನೆಕ್ಸ್ಟ್ ಫಾಗೆ ಔತ್ವ ಫೌ ಆಗುತ್ತೆ. ಅದಕ್ಕೆ ಫಾಗ ಅಥವಾ ಫೌ ಸೊನ್ನೆ ಪೌನ್, ಡಾಕೆ ಅಥವಾ ದೀರ್ಘ ಡೇ ಫೌಂಡೇ, ಶ ಇದು ದೊಡ್ಡ ಶ ಬರೆದು ಅದಕ್ಕೆ ಎನ್ ಇದು ಸಾವತ್ತು ಫೌಂಡೇಶನ್ಸ್ ಅಂತ ಒಂದು ಪದ ರಚನೆಯನ್ನು ಮಾಡ್ಕೊಳ್ಳೋಣ. ಈಗ ಯಾವ್ಯಾವುದಾಗಿದೆ? ಪಾಕೆತ್ವ ಪೇ, ಪಾಕೆತ್ವ ದೀರ್ಘ ಪೇ, ಪಾಕೈತ್ವ ಪೈ, ಪಾಕೋತ್ವ ಪೋ, ಪಾಕೋತ್ವ ದೀರ್ಘ ಪೋ, ಪಾಕೌತ್ವ ಪೌ. ನೆಕ್ಸ್ಟ್ ಫಾಗೆ 1 0 ಫಂ, ಅದಕ್ಕೆ ಫಾಗೆ 1 0 ಫಂಗ್ ಗ ಸಾನ ಎಸ್ ಮಾಡ್ತೀನಿ, ಫಂಗಸ್ ಅಂತ ಒಂದು ಪದ ರಚನೆ. ಪಹ ಅನ್ನೋದಕ್ಕೆ ಕೊನೆ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಸಾರಿ, ವೀಡಿಯೋಸ್ ನೋಡಿಲ್ಲ ನಾನು. ಫಾಗೆ 1 0 ಫಂಗ ಸಾನ ಎಸ್ ಮಾಡಿದ್ದೀನಿ, ಫಂಗಸ್ ಅಂತ ಒಂದು ಪದ ಪಹ. ಸೊ ಇದಿಷ್ಟನ್ನು ಆಂಗ್ಲ ಭಾಷೆಯಲ್ಲಿ ಇರುವಂತಹ ಕೆಲವೊಂದು ಪದ, ಅದನ್ನು ಕನ್ನಡದಲ್ಲಿ ನಾವು ರಚಿಸಿ ನೋಡಿದ್ದೀವಿ. ಇದೆಲ್ಲ ಒಂದ್ಸರಿ ಓದಿ ನೋಡೋಣ. ಪಾತಲಕಟ್ಟು ಪಾ ಫಲಿತಾಂಶ, ಪಾಕಿಲಿ ಪಾ ಫಾರ್ಮ್ ಹೌಸ್. ಪಾಗುಡಿಸು ಫಿ, ಫಿಸ್, ಫಿಟ್ಸ್ ಅಥವಾ ಫಿಲ್ಮ್ ಅಂತ. ಫಾಗುಡಿಸು ದೀರ್ಘ ಫೀ, ಫೀಡ್ಸ್, ಫೀಜು ಅಂತ. ಫಾಕೊಂಬು ಫು, ಫುಡ್ಸ್ ಅಥವಾ ಫುಟ್ಬಾಲ್ ಅಂತ ಒಂದು ಪದ. ಪಾಕೊಂಬು ಕಿಳಿ ಪೂ, ಫುಟ್ವೇರ್ಸ್ ಅಂತ. ಪಾಕೊಟ್ರು ಸುಲಿ ಫ್ರು, ಫ್ರುಕ್ಟೋಸ್ ಅಂತ. ನೆಕ್ಸ್ಟ್ ಪಾಕೆತ್ವಾ ಫೆ, ಫೆಸ್ಟ್. ಪಾಕೆತ್ವ ದೀರ್ಘ ಫೇ, ಫೇಮಸ್. ಫಾಕೈತ್ವ ಫೈ, ಫೈಲ್ಸ್. ಫಾಗೆ ಏತ್ವಾ ಕೊಂಬು ಕಿಳಿ ಕೊಟ್ಟರೆ ಫೋ, ಫೊನಿಕ್ಸ್. ಫಾ ಏತ್ವಾ ಕೊಂಬು ಕಿಳಿ ದೀರ್ಘ ಫೋ, ಫೋಟೋಗಳು. ಫಾಕೌತ್ವ ಫೌ, ಫೌಂಡೇಶನ್ಸ್. ಫಾಗೊಂದು ಸೊನ್ನೆ ಫಂಗ್, ಫಂಗಸ್. ನೆಕ್ಸ್ಟ್ ಫಾಹ ಅಂತ. ಇದಿಷ್ಟು ಪದಗಳನ್ನು ಒಂದ್ಸರಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಬರೆದು ಪ್ರಾಕ್ಟೀಸ್ ಮಾಡಿ.